ನೆಲಮಂಗಲದಲ್ಲಿ ಮೂರು ದಿನಗಳ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಸಂಪನ್ನ. ನೆಲಮಂಗಲದಲ್ಲಿ ಶ್ರೀ ಲಕ್ಷ್ಮೀ ನೆಲೆಸಿರುವ ತುಮಕೂರಿನ ಗೊರವನಹಳ್ಳಿಯ ಶ್ರೀ ಲಕ್ಷ್ಮೀ ದೇವಿ ಉತ್ಸವ ಮೂರ್ತಿಯನ್ನ ನೆಲಮಂಗಲ ನಗರದ ಹೊರವಲಯದ ಕೆಂಪಲಿಂಗನಹಳ್ಳಿ ಬಳಿಯ ಸಿಂಧೂರ ಎನ್ಕ್ಲೇವ್ನಲ್ಲಿ ಶ್ರೀ ಭುವನೇಶ್ವರಿ ಮತ್ತು ಶ್ರೀ ಮಹಾಲಕ್ಷ್ಮೀ ತಾಯಿಯ ಉತ್ಸವ ಜರುಗಿತು. ಧಾರ್ಮಿಕತೆ ಸಂದೇಶ ಸಾರಲಾಯಿತು. ನಂತರ ಕೆಂಪಲಿಂಗನಹಳ್ಳಿ ಗ್ರಾಮದಲ್ಲಿ ರೋಟರಿ ಸಂಸ್ಥೆ ಹಾಗೂ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಸಮಿತಿಯಿಂದ ಆಯೋಜಿಸಿದ ಉಚಿತ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿದರು. ಆಯೋಜಕ ಮಂಜುನಾಥ್ ಮಾತನಾಡಿ, ಕೆಂಪಲಿಂಗನಹಳ್ಳಿ ಬೆನಕ ಬಡಾವಣೆಯಲ್ಲಿ ನೆಲಮಂಗಲ ಅರುಣೋದಯ ರೋಟರಿ ಸಂಸ್ಥೆ ಹಾಗೂ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಸಮಿತಿ ಹಾಗೂ ಬಿಜಿಎಸ್ ಆಸ್ಪತ್ರೆಯ ಸಹಯೋಗದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರವನ್ನು ಡಾಕ್ಟರ್ ಸುರೇಶ್ ಗೋಗಿ, ನೆಲಮಂಗಲ ರೋಟರಿ ಅಧ್ಯಕ್ಷ ಜಿಆರ್ ನಾಗರಾಜು ನೇತೃತ್ವದಲ್ಲಿ ನಡೆಸಲಾಯಿತು. ಧಾರ್ಮಿಕ ಕಾರ್ಯಕ್ರಮದಿಂದ ಇಡೀ ಬಡಾವಣೆಯ ಜನತೆಯಲ್ಲಿ ವಿಶೇಷ ಆಧ್ಯಾತ್ಮಿಕ ಶಕ್ತಿ ಉಂಟಾಯಿತು. ಎಲ್ಲರೂ ಸಹಕಾರ ನೀಡಿದ್ರು ಅಂತ ತಿಳಿಸಿದರು. ಈ ವೇಳೆಯಲ್ಲಿ ಹಲವು ಭಕ್ತರು ಮಾತನಾಡಿದರು.
ಸರ್, ಇದು ಸ್ಟಾರ್ಟಿಂಗು ಈ ಕಾರ್ಯಕ್ರಮ ಮಾಡಬೇಕು ಅಂತ ಸುಮಾರು ಒಂದು ತಿಂಗಳು ಮುಂಚೆಯಿಂದ ಸತತ ಪ್ರಯತ್ನ ಮಾಡಿ ಎಲ್ಲ ಒಂದು ಕಮಿಟಿ ಅಂತ ಮಾಡ್ಬಿಟ್ಟು ಶ್ರೀ ಗೊರವನಹಳ್ಳಿ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಸಮಿತಿ ಅಂತ ಅಂದ್ಬಿಟ್ಟು ಒಂದು ಕಮಿಟಿ ಮಾಡಿ ಎಲ್ಲಾರನ್ನೂ ಮೀಟಿಂಗ್ ಎಲ್ಲ ಮಾಡಿ ಒಂದು ಕಮಿಟಿ ಮಾಡ್ಕೊಂಡು ಎಲ್ಲರೂ ಒಗ್ಗಟ್ಟ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ದೇವ್ರನ್ನ ಕರೆಸಿ ಬಡಾವಣೆಗಾಗ್ಲಿ ಊರಿಗಾಗ್ಲಿ ಒಂದು ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಕಾರ್ಯಕ್ರಮ ಮಾ- ಮಾಡೋಣ ಅಂದ್ಬಿಟ್ಟು ಎಲ್ಲ ಬ- ಇದ್ ಮಾಡ್ಕೊಂಡು ಒಂದು ತಿಂಗಳಿಂದ ಸತತ ಪ್ರಯತ್ನ ಬಿದ್ದು ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯ್ತು. ಹೆಲ್ತ್ ಕ್ಯಾಂಪ್ ಇಕ್ಕೊಂಡಿದ್ದು, ಬಿ ಜಿ ಎಸ್ ವತಿಯಿಂದ ಹೆಲ್ತ್ ಕ್ಯಾಂಪ್ ಇಕ್ಕೊಂಡಿರೋ ರೋಟರಿ ಕ್ಲಬ್ ಸಹಾಯ ಸಹಯೋಗದೊಂದಿಗೆ. ಆಮೇಲೆ ನಿನ್ನೆ ರಸಮಂಜರಿ ಕಾರ್ಯಕ್ರಮ, ಜ ಜ- ಇದು ಜನಪದ ಕಾರ್ಯಕ್ರಮ ಬೇರೆ ಇಟ್ಕೊಂಡಿದ್ದು. ತುಂಬಾ ಒಳ್ಳೆ ರೀತಿ ಕಾರ್ಯಕ್ರಮ ಇತ್ತು. ಜನನು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ಲ ನಮ್ಮ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಗ್ರಾಮಸ್ಥರು, ಇಲ್ಲಿರೋ ನಾಗರಿಕರುಗಳು ಸುಮಾರು ಜನ ನಮಗೆ ಇಲ್ಲಿ ಬಂದು ಕೋಆಪ್ರೇಟ್ ಮಾಡಿ ಮಾಡಿದ್ದಾರೆ. ಇದು ಹತ್ತೊಂಬತ್ತನೇ ತಾರೀಕು ನಾವು ಮೆರವಣಿಗೆಯಿಂದ ಬೈಪಾಸಿಂದ ಕರ್ಕೊಂಡು ಇಲ್ಲಿಗೆ ಬಂದು ಪ್ರತಿಷ್ಠಾಪನೆ ಮಾಡಿದ್ವಿ. ಹೋಮ, ಉತ್ಸವ, ಆ ಹಾಡುಗಾರಿಕೆ ಮತ್ತು ನಿನ್ನೆ ಒಂದು ವಾದ್ಯವೃಂದ, ಇದು ಆರ್ಕೆಸ್ಟ್ರಾ ಕಾರ್ಯಕ್ರಮ ಕೂಡ ನಡೀತು. ಆಮೇಲೆ ಹಲವಾರು ಜನ ಹಿರಿಯರು ನಮಗೆ ಮಾರ್ಗದರ್ಶನ ತೋರಿಸಿದ್ರು. ಮತ್ತು ನಮ್ಮ ವೆಂಕಟೇಶು, ಮಂಜುನಾಥು, ಬಸವರಾಜು ಈ ಥರ ಸುಮಾರು ಜನ ಪ್ರಮುಖರು ಬಂದು ತುಂಬ ತುಂಬ ಸಹಾಯ ಮಾಡ್ಯಾರೆ. ಮತ್ತು ಅವ್ರ ಇಲ್ಲದೆ ಇಲ್ಲಿ ಏನೂ ನಡೀತಾನೆ ಇರಲಿಲ್ಲ.
ಬಟ್ ನಾವು ಇಲ್ಲಿಗೆ ಬಂದು ಇಲ್ಲಿರೋ ಸುತ್ತ ನಾವೆಲ್ಲ ಬಂದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಟ್ವಿ ವಿನಃ ಈ ಎಲ್ಲ ಉತ್ಸವ ಸಮಿತಿಯ ಸಂಬಂಧ ಫುಲ್ಲು ಗೌರವ ಎಲ್ಲರೂ ವೆಂಕಟೇಶ್ ಅವ್ರಿಗೆ ಮತ್ತು ಮಂಜುನಾಥ್ ಅವ್ರಿಗೆ, ಬಸವರಾಜ್ ಅವ್ರಿಗೆ, ಒಂದು ಮುನಿರಾಜ್ ಅವ್ರಿಗೆ ಎಲ್ಲರೂ ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ.
ಏನು ಉದ್ದೇಶ ಸರ್ ಇದನ್ನ ಮಾಡಬೇಕು ಅಂತ?
ಸರ್, ಇದು ಗೊರವನಹಳ್ಳಿ ಲಕ್ಷ್ಮೀನಲ್ಲಿ ಕರೆಸಿದ್ರೆ ಸುಭಿಕ್ಷವಾಗಿರಲಿ, ಜನಗಳು ಚೆನ್ನಾಗಿರಲಿ, ಸುತ್ತ ಲೋಕ ಕಲ್ಯಾಣ ಆಗಲಿ.
ಲೋಕ ಕಲ್ಯಾಣ.
ಆಮೇಲೆ ಎರಡನೇದಾಗಿ ಎಲ್ರಿಗೂ ಸಾ ನಾವು ನಮ್ಮ ನಮ್ಮ ಏರಿಯಾ, ಅವ್ರ ಏರಿಯಾ, ಈ ಏರಿಯಾ ಅಂತಲ್ಲ, ಯಾರು ಬಂದ್ಯಾರೋ ಎಲ್ರಿಗೂ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಲಿ ಅಂತ ಅಂದ್ಬಿಟ್ಟು.
ಟೆಂಪಲಿನಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೈದರಲ್ಲಿ ಗೊರವನಹಳ್ಳಿ ಮ- ಮಹಾಲಕ್ಷ್ಮಿ ಉತ್ಸವ ನಡೆಸ್ತೀವಿ ಅಂತ ಒಂದು ಕಮಿಟಿ ಮಾಡಿ ಆ, ಇದ್ರ ಬಗ್ಗೆ ಎಲ್ಲ ಚರ್ಚೆ ನಡೀತಿರ್ಬೇಕಾದ್ರೆ ಒಂದು ಬರೀ ಕಾರ್ಯಕ್ರಮ ಪೂಜೆ ಮಾತ್ರ ನಡೆದ್ರೆ ಸೊರೋಗಲ್ಲ ಅಂದ್ಬಿಟ್ಟು ನಾವೇನ್ ಮಾಡ್ದೋ, ನಮ್ಮ ರೋಟರಿ ವತಿ ರೋಟರಿ ಕ್ಲಬ್ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ಬೇಕು ಅಂದ್ಬಿಟ್ಟಿದ್ದಾನೆ ಅವರು ಕೇಳ್ಕೊಂಡ್ರು. ಅದೇ ರೀತಿ ನಾವು ನಮ್ಮ ರೋಟರಿ ಅರುಣೋದಯ ಮತ್ತು ರೋಟರಿ ನೆಲಮಂಗಲ ಮತ್ತು ಬಿ ಜಿ ಎಸ್ ಹಾಸ್ಪಿಟಲ್ ವತಿಯಿಂದ ನಾವು ಹೆಲ್ತ್ ಕ್ಯಾಂಪ್ ಆಯೋಜಿ ಆಯೋಜಿಸಿದ್ದೆವು. ಈ ಹೆಲ್ತ್ ಕ್ಯಾಂಪ್ ಅಲ್ಲಿ ಎಲ್ಲಾ ತರ E C G, blood sugar test ಮಾಡೋದು, ರಕ್ತದಾನ ಶಿಬಿರ, ಗಂಟ್ಲು ನೋವು, ಕಣ್ಣು, ಕಿವಿ, ಮೂಗು, ಈ ತರ ಎಲ್ಲಾ ತರ ಆ, ನುರಿತ ಡಾಕ್ಟರ್ಗಳು ಬಂದು ಎಲ್ಲಾರದ್ದು ಆ ಎಲ್ಲಾರು ಚೆಕ್ ಮಾಡಿದ್ದಾರೆ. ಎಲ್ಲಾರು ಸುಮಾರು ಜನ ಇಲ್ಲಿ ಅದರ ಸದುಪಯೋಗ ಪಡ್ಕೊಂಡಿದ್ದಾರೆ. ಅದರಂತೆ ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಇನ್ನೂ ಅದ್ದೂರಿಯಾಗಿ ನಡೀಲಿ ಅಂತ ನಾ ಕೇಳ್ಕೊಂತೀನಿ. ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸೋದು ಅಂತ ಈ ಕಾರ್ಯಕ್ರಮದ ಆಯೋಜಕರಾದ ಮಂಜುನಾಥ್ ಅವರು ಮತ್ತೆ ಮುನಿರಾಜು, ಬಸವರಾಜು, ವೆಂಕಟೇಶು ಮತ್ತು ಸಮಿತಿಯಲ್ಲಿರುವಂತಹ ಎಲ್ಲಾ ಸದಸ್ಯರುಗಳಿಗೆ ನಮ್ಮ ರೋಟರಿ ಅರುಣೋದಯ ಸಂಸ್ಥೆಯಿಂದ ಹೃದಯಪೂರ್ವಕ.
ಕಾರ್ಯಕ್ರಮದಲ್ಲಿ ಮಂಜುನಾಥ್, ಮುನಿರಾಜು, ವೆಂಕಟೇಶ್, ಸಿದ್ದರಾಜು, ಬಸವರಾಜು, ಅಂಜನಾಮೂರ್ತಿ, ಚಂದ್ರಶೇಖರ್, ಹನುಮಂತರಾಜು, ಕಿರಣ್, ಯಶವಂತ್, ನಗರಸಭೆ ಹೆಚ್ಚುವರಿ ಸದಸ್ಯ ಮುನಿರಾಜು, ರೋಟರಿ ಮಾಜಿ ಅಧ್ಯಕ್ಷ M T Naveen Kumar, T Nagaraju, Harish, C G Manjunath, Manjunath, Surendranath, Lokesh N, G Nagaraju, Manjunath, Rotary ಅರುಣೋದಯದ ಅಧ್ಯಕ್ಷ ಎಂ ಗಂಗಣ್ಣ, ಕಾರ್ಯದರ್ಶಿ ಕೇಶವಮೂರ್ತಿ, ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್, ವಸಂತ್, ಬಸವರಾಜು, ಮಂಜುನಾಥ್ ಹಾಗೂ ಮತ್ತಿತರರು ಹಾಜರಿದ್ದರು.